ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗು Monday vlog ಆಗಿದೆ. ಇವತ್ತು ಶ್ರೀರಾಮ್ ನವಮಿ ಇರೋದ್ರಿಂದ ನಮ್ಮ ಅಕ್ಕ ಪೂಜೆ ಮಾಡ್ತಿದ್ದಾಳೆ. ಆ್ಯಕ್ಚುಲಿ ನಾನು ನಿನ್ನೆ ನೈಟೇ ನಮ್ಮ ಅಕ್ಕನ ಮನೆಗೆ ಬಂದಿದ್ದು. ಸ್ವಲ್ಪ ಕೆಲಸ ಇರೋದ್ರಿಂದ ಅಕ್ಕನ ಮನೆಗೆ ಬರಬೇಕಿತ್ತು. ಹಾಗೆ ಅವಳು ನಾನು ಒಟ್ಟಿಗೆ ಮಮ್ಮಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಅಕ್ಕನೂ ಕೂಡ ನಮ್ಮ ಮಜ್ಜಿಗೆ ಪಾನಕ ಹೆಸರು ಬೇಳೆಗೂ ಕೂಡ ರೆಡಿ ಮಾಡ್ಕೋತಿದ್ದಾಳೆ. ಹಾಗೆ ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ದೇವ್ರಿಗೆ ದೀಪ ಹಚ್ಚಿ ಮತ್ತು ನಾನು ನಮ್ಮ ಅಕ್ಕ ಇಬ್ಬರು ರೆಡಿ ಆದ್ರಿ ಮಮ್ಮಿ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ. ಆಲ್ಮೋಸ್ಟ್ ಪೂಜೆ ಅಂತ ಅಂದ್ರೆ ಒಂದು ಸ್ವಲ್ಪ ಎಲ್ರಿಗೂ ಗೊತ್ತಲ್ಲ ನಿಮಗೆ, ಮನಸ್ಸಿಗೆ ಖುಷಿ ಆಗುತ್ತೆ. ಸೊ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಆಟೋ ಬುಕ್ ಮಾಡ್ಕೊಂಡಿದ್ರಿ ಮೆಟ್ರೋಗೆ. ಅಲ್ಲಿನೇ ಎಲ್ರಿಗೂ ಬಾಯ್ ಹೇಳಿ ಆಟೋ ಹತ್ತಿದ್ರಿ. ಆಟೋ ಎಲ್ಲ ಹತ್ಕೊಂಡಾದ್ಮೇಲೆ ಮೆಟ್ರೋಗೆ ಟಿಕೆಟ್ ತೊಗೊಂಡು ಅಲ್ಲಿಂದ ನಾವು ಡೈರೆಕ್ಟ್ ಮಹಾಲಕ್ಷ್ಮಿ ಲೇಔಟ್ಗೆ ಹೊರಟ್ರಿ. ಮೆಟ್ರೋ ಸ್ಟಾಪ್ ಬಂತು. ಸೊ ನಮ್ಮ ಅಕ್ಕ ಆಟೋ ಬುಕ್ ಮಾಡ್ತಿದ್ದಾಳೆ ಇಲ್ಲಿಂದ ಡೈರೆಕ್ಟು ಮಮ್ಮಿ ಮನೆಗೇನೆ.
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಎಷ್ಟು ಕಷ್ಟಪಟ್ಟು ಎತ್ಕೊ ಬರ್ತಿದ್ದಲ್ಲ ನನ್ನ ಲಗೇಜ್.
ಇವಳು ಅವಳ ಕೈಯಾಗಲಿ ಇಸ್ಕೊಳಕ್ ಬಿಟ್ಟು ನನಗೆ
ನಾವು ಯಾವ ಕಡೆ ಬಂದ್ವಿ? ಪಾಪ ತುಂಬಾ
ನಿನ್ನ ಹೋಗಿ ಅಡ್ರೆಸ್ ಇವಳನ್ನ ಅಡ್ರೆಸ್ ಕೇಳ್ಕೊಂಬ.
ಇರು, ಆಟೋ ಬಂದಿದೆ ಫ್ರೆಂಡ್ಸ್, ಒಂದ್ ನಿಮಿಷ.
ಹಾಗೆ ಆಟೋ ಆ ಕಡೆ ನಿಲ್ಲಿಸ್ಬಿಟ್ಟಿದ್ದೆ, ನಾವು ಈ ಕಡೆನೇ ಮತ್ತಿಕೆರೆ ರೋಡ್ ಅಂದ್ಕೊಂಡು ನಾವಿದ್ದೀವಿ. ಮತ್ತೆ ರೂಟ್ ಕ್ರಾಸ್ ಮಾಡಿ ನಾವು ಇದೆ ನೋಡಿ ಇವಾಗ ಬರೋದೇನೆ ಇಸ್ಕಾನ್ ಟೆಂಪಲ್ಲು. ತುಂಬಾ ಚೆನ್ನಾಗಿದೆ ಒಳಗಡೆ. ನಾನು ಅವಾಗ ಹೋಗಿದ್ದು, ಇನ್ನು ನೆಕ್ಸ್ಟ್ ಯಾವಾಗಾದ್ರೂ ಒಂದು ಸತಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು. ಹೋಗ್ತಿರ್ಬೇಕಾದಾಗೇ ದಾರಿಲೆಲ್ಲ ಹೆಸ್ರು ಬೇಳೆ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಿದ್ರು. ಹಾಗೆ ಈಸ್ಕೊಂಡು ಅಲ್ಲಿ ತಿನ್ಕೊಂಡು ಕುಡ್ಕೊಂಡು ಹೋದ್ರಿ.
ನಮ್ಮ ಮನೆ ರೋಡ್ ನೋಡ್ರಿ ಇದು.
ನೋಡಿ ಅವ್ರ ತವ್ರ ಮನೆಗೆ ಹೋಗೋದಕ್ಕೆ.
ತವ್ರ ಮನೆಗೆ ಹೋಗಿ ನಮ್ಮ ಅಕ್ಕನ ಖುಷಿ ನೋಡಿ, ಆದ್ರೆ ನಮ್ಮ ಮಮ್ಮಿನ ನಮ್ಮ ಮನೇಲಿಲ್ಲ. ಅವ್ರು ನಮ್ ಜೊತೆ ಇರೋ ಖುಷಿ ಇಲ್ಲ ಅವ್ರಿಗೆ. ಪೂರ್ತಿ ಇದೆ.
ನಾನು ಆಂಟಿ ಅವ್ರಿಗೆ ಹಂಚ್ಬಿಟ್ಟು ನಿಂಗೆ ಹಂಚ್ತೀನಲ್ಲ ಅಂತ ಬಂದೆ.
ಹ್ಮ್.
ನಮ್ಮ ಬ್ರೆಡ್ ಎಷ್ಟು ಗಮ್ಮಂತ ಐತೆ ನೋಡಿ, ಕೃಷ್ಣ ಭವನ್ ಅಂತ ಸೂಪರ್ ಆಗಿರುತ್ತೆ.
ಕೃಷ್ಣ ಭವನ್.
ನನ್ಗಂತೂ ಫೇವ್ರೆಟ್ ಬೇಕ್ರಿ ಇದು.
ನಾನು ಎಷ್ಟನೇ ಕ್ಲಾಸ್ ಇದ್ದೆ? ಫಿಫ್ತ್ ಅನ್ಸುತ್ತೆ. ಐದನೇ ಕ್ಲಾಸ್ ಇದ್ದಾಗನೇ ಓಪನ್ ಆಗಿದೆ ಇದು ಕೃಷ್ಣ ಭವನ್.
ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇಂದಾನೇ ಓಪನ್ ಇದೆ ಇದು. ಮಾತ್ರ ಸಕ್ಕದಾಗಿ ಮಾಡ್ತಾರೆ ಎಲ್ಲಂತೂ.
ನೈನ್ತ್ ಇದ್ದ, ಇನ್ನೂ ಕಡಿಮೆ ಅನ್ಸುತ್ತೆ.
ಇವಳು ಎಷ್ಟು ಬಿಲ್ಡಪ್ ತಗೋತಾವಳೆ ಅಂದ್ರೆ
ಇಷ್ಟ ಇಲ್ವಾ ಅಮ್ಮಂಗೆ?
ಎಲ್ಲ ಅಮ್ಮಂಗೆ ಇಷ್ಟ ನೆನ್ನೆ ಅಂದ್ರೆ ಅವಳೇ ಕೇಳ್ತವಳೆ, ಇಲ್ಲ ಅವಳೇ ಕೇಳ್ತವಳೆ, ನನ್ನ ಅಮ್ಮ ತಪ್ಕೊಳ್ಳೋದ್ರೆ ವಿಡಿಯೋ ಮಾಡು.
ಇಲ್ಲೇ ನಿಲ್ಸಿ, ಇಲ್ಲೇ ನಿಲ್ಸಿ, ಇಲ್ಲೇ ನಿಲ್ಸಿ.
ಅವಳ ಆಸೆ ಯಾಕೆ ನಿರಾಸೆ ಮಾಡೋದಲ್ವಾ?
ಆ್ಯಕ್ಚುಲಿ ನಮ್ಮ ಅಜ್ಜಿಗೆ ನಮ್ಮ ಮೂರು ಜನ ಒಟ್ಟಿಗೆ ಇರೋದು, ಒಟ್ಟಿಗೆ ಸೇರೋದು ತುಂಬಾ ಇಷ್ಟ.
ಯಾರು ಅನ್ಕೊಂಡ್ರಮ್ಮ?
ಯಾರು ಅನ್ಕೊಳ್ಳನೆ, ನನ್ನ ಮೊಮ್ಮಕ್ಳು ಅನ್ಕೊತಾ ಇದ್ರು. ಅಲ್ಲಿ ಅಲ್ಲಿ ಹೋಗ್ತು ಬೇಡ, ನೀನ್ ಧೈರ್ಯವಾಗಿ ಆಗ ಬರಲ್ಲ ಅವಳು ಸಾಕಕ್ಕ, ಸುಮ್ಮನೆ ಇದ್ಬಿಡ್ರಕ್ಕ.
ನೋಡಿ ಫ್ರೆಂಡ್ಸ್, ನಮ್ಮ ಲೋಚನ್ ಬಾಯಿಲಿ
ಅದೇನೆ ನೀನ್ ಯಾರು ಮಾತು ಕೇಳ್ಬೇಡ, ನೀನ್ ಬಂದ್ಬಿಡಕ್ಕ ಅಂತ
ಎಲ್ಲೋಯ್ತಿದ್ಯಾ? ಎಲ್ಲೋಗ್ತಿದ್ಯಾ?
ನಾನಿದ್ದೀನಿ ಬಾ.
ಅಮ್ಮ ಚಿನ್ನಿ ಹಾಕಲ್ಲ.
ಆಮೇಲಮ್ಮ
ಯಾಕೆ?
ಎದಕ್ಕಂದ್ರೆ ನೀವು ಬರೀ
ಹಲೋ.
ಅಲ್ಲಿ ನೋಡಲ್ಲಿ ಹೋಗು. ನಂಗೆ ಮಾತ್ರ ಕೊಡಲ್ರು. ಏಯ್ ಜಾಗ ಬಿಡು, ಜಾಗ ಬಿಡೆ.
ನನ್ನ ಬಂಗಾರದವಳು, ನನ್ನ ಬಂಗಾರದವಳು, ಮಕ್ಕಳು ಬಿಟ್ಬಿಟ್ಟು ಹೊಂಟೋಯ್ತಾರಲ್ಲ ಅಮ್ಮ,
ನಮ್ಮ ವಿಡಿಯೋ ಐತೆ ಮಾತಾಡ್ಬೇಕು.
ಅವೇ ಅಮ್ಮಂಗ್ ಪಾನ್ ತಗೊಳೋಣ. ಇಲ್ಲಮ್ಮ, ಪಾನ್ ತಗೊಂಡು.
ನನ್ನ ಬಂಗಾರದವಳು ಅಮ್ಮ, ನನ್ನ ಜೀವ ಎಲ್ಲ ನನ್ನ ಮನ್ಪೂರ್ತಿ ಹೇಳ್ತೀನಿ ನಿಮ್ಮ ಮೇಲೆ. ಆಗಿ ಮೂರಾಳ್ಗೂ ತಿನ್ಸಿವ್ನಿ ಅನ್ನನ ಬೆಳಗ್ಗೆನೇನೆ ಇದು
ಏನು
ಲಾಲಿ.
ಹಾಕೊಂಬಂದು ಕೊಟ್ಟಿದ್ದು ನನಗೆ.
ಅಳ್ತೈತೆ ಅಮ್ಮ, ಅಳ್ತೈತೆ ಅಮ್ಮ.
ಸೊ ಅವರು ನಮ್ಮ ಶಾಲಿನಿ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ನಾನು ಅರ್ಧ ಅವಳನ್ನ ಕರ್ಕೊಬರೋಕ್ಕೆ ಅಂತಲೇ ಹೋಗ್ತಿದ್ದಿತ್ತು. ತುಂಬಾ ಖುಷಿ ಆಗ್ಬಿಟ್ರು ನಮ್ಮ ಅಜ್ಜಿ ಅಂತ. ನಾವು ಕಣ್ಣಲ್ಲೆಲ್ಲ ನೀರು ಹಾಕ್ಬಿಟ್ರು ಮೂರು ಜನ ಒಟ್ಟಿಗೆ ಬಂದಿರೋದಕ್ಕೆ.
ಬಿಡಮ್ಮ, ಹಬ್ಬದ ದಿನ.
ಹಬ್ಬದ ದಿನ ಯಾಕೆ ಹೇಳ್ತಾರ ಸುಮ್ಮನಿರಮ್ಮ.
ಈಗ ಕಟ್ ಮಾಡು.
ಎಲ್ಲ ಮೂಟೆ ಮೇಲೆ ನಾನು ಬೆಳೆಸ್ದೆ ನಾನು.
ನಗದಿಲ್ಲಮ್ಮ. ಅಮ್ಮ ನಮ್ಗೇನ್ ಕಡಿಮೆ ಆಯ್ತಮ್ಮ ಈಗ?
ಏನು ನಿಮ್ಗೆ ಕಡಿಮೆ ಇಲ್ಲಮ್ಮ, ಎಷ್ಟೋ ವರ್ಷಕ್ಕೊಂದ್ಸಾರಿ ಬರ್ತೀರಿ ಮನೆಗೆ ನಿಮ್ಮ ತಾಯಿ.
ಆಯ್ತು ಬಿಡಿ.
ನಮ್ಮ ಅಣ್ಣ ನಾನು ನೋಡಿ.
ನೋಡ್ರಿ.
ನಾನು, ನಮ್ಮ ಅಕ್ಕ, ಹಾಗೆ ನನ್ನ ತಮ್ಮ, ನಮ್ಮ ಅಕ್ಕನ ಮಗಳು ಎಲ್ಲರೂ ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ ಪಾರ್ಕ್ಗೆ. ಗೇಟ್ ಮೇಲೆ ಏನೋ ಬರೆದಿದ್ರು, ಅಂದರೆ ಒಳಗಡೆ ಹೋಗಿ ಗೇಟ್ನ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕ ಅದನ್ನು ಓದ್ಬಿಟ್ಟು ಒಳಗಡೆ ಹೋಗಿ ಗೇಟ್ ಕ್ಲೋಸ್ ಮಾಡಿದ್ದಾಳೆ. ಯಾಕೆ ಇವಳು ಕ್ಲೋಸ್ ಮಾಡಿದ್ದಾಳೆ ಅಂತ ನೋಡಿದ್ರೆ ಅಲ್ಲಿ ಮೇಲೆ ಬರ್ದಿಲ್ವಾ ಅಂತ ಹೇಳ್ತಾಳೆ. ನೋಡಿದ್ರೆ ನಮ್ಮನ್ನೇ ಆಚೆ ಹಾಕಿ ಗೇಟ್ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾಳೆ ಒಳಗಡೆ. ಅದಕ್ಕೆ ಸುಮ್ಮನೆ ಬೈದು ಒಳಗಡೆ ಹೋದ್ರಿ. ಹಾಗೆ ಒಳಗಡೆ ಎಲ್ಲ ಹೋಗಿ ಆ ಮಕ್ಳ ಜೊತೆ ಒಂದು ಸ್ವಲ್ಪ ಕ್ರಿಕೆಟ್ ಆಡೋಣ ಅಂತ ಅಂದ್ಬಿಟ್ಟು ಕ್ರಿಕೆಟ್ ಆಡಿದ್ರಿ ನಾನು ಹುಡುಗರೆಲ್ಲ ಸೇರಿಕೊಂಡು.
ಸಾಕಾ?
ಎಕ್ಸರ್ಸೈಸ್ ಮಾಡ್ತಿದ್ವಲ್ಲ, ಈ ಥರ ಎಷ್ಟು ರೌಂಡು ಯಾರು ಜಾಸ್ತಿ ತಿರುಗ್ತಾರೆ ಅಂತ ಚಾಲೆಂಜ್ ಆಯ್ತಾ? 3 2 1 ಸ್ಟಾರ್ಟ್. ಯಾರು?
ಚಿನ್ನಮ್ಮ.
ನಾನು ನಮ್ಮ ಅಕ್ಕ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡು ರೀಲ್ಸ್ ಮಾಡ್ತಾಯಿದ್ರಿ. ಒಂದೊಂದು ಶೂಟ್ನು ಮಾಡ್ಕೋತಾ ಇದ್ರಿ. ಎಷ್ಟು ರೀಟೇಕ್ ತೊಗೊಂಡಿದ್ವಿ ಅಂತಂದರೆ, ಅಯ್ಯೋ ಫಸ್ಟ್ ಟೈಮ್ ಅಂದರೆ ನಾವು ಕಡಿಮೆ ಮಾಡೋದು ರೀಲ್ಸ್ಗಳನ್ನೆಲ್ಲ. ಆ್ಯಕ್ಚುಲಿ ಪೂರ್ತಿ ಕಡಿಮೆ, ಮೊದಲು ಮಾಡ್ತಿದ್ರಿ, ಬಟ್ ಇವಾಗಂತೂ ಫುಲ್ಲು ಕಡಿಮೆ. ಎಷ್ಟು ಟೇಕ್ ತೊಗೊಂಡಿದ್ವಿ ಅಂತ ಲೆಕ್ಕನೇ ಇಲ್ಲ, ಅಷ್ಟು ಟೇಕ್ ತೊಗೊಂಡಿದ್ದೀವಿ. ಇದನ್ನು ರೀಲ್ಸ್ ಮಾಡಿದವಳು ನಮ್ಮ ಚಿನ್ನಿ, ನಮ್ಮ ಅಕ್ಕನ ಮಗಳು. ಈಗ ನಾನು ನಮ್ಮ ಅಕ್ಕ ಮಾಡಿರೋ ರೀಲ್ಸ್ನು ಕೂಡ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ಎಲ್ಲರೂ ಸೇರಿಕೊಂಡು ಕೃಷ್ಣ ಭವನ್ಗೆ ಹೋಗಿ ಎಲ್ಲ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಆರ್ಡ್ರ್ ಮಾಡಿಕೊಂಡು ತಿನ್ಕೊಂಡು ವಾಪಸ್ ಮನೆಗೆ ಬಂದ್ರಿ. ಮನೇಲಿ ನಮ್ಮ ಅಜ್ಜಿ ಬೆಳಗ್ಗೆ ಕೂಡ ಜ್ಯೂಸು ಅದು ಇದು ಏನೇನೋ ಪಾರ್ಸಲ್ ಮಾಡ್ಕೊಬಂದ್ರಿ. ಹಾಗೆ ನಮ್ಮ ಅಜ್ಜಿ ನಮ್ಮ ಮೂರು ಜನಕ್ಕೂ ಬೆಳದಿಂಗಳು ಊಟ ಮಾಡಿಸ್ತಿದ್ರು.
ಸೂಪರ್ ಆಗಿ ಅಜ್ಜಿ ಕೈ ತುತ್ತು.
ತುಂಬಾ ಟೇಸ್ಟಾಗಿ ನುಗ್ಗೆಕಾಯಿ ಬೇಳೆ ಸಾರು ಹಾಗೆ ಮುದ್ದೆ ಮಾಡಿದರು ನಮ್ಮ ಚಿಕ್ಕಮ್ಮ.
ಬೆಳದಿಂಗಳ ಊಟ.
ಹಾಗೆ ಊಟ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಮಲ್ಕೊಳ್ಳೋಕೆ ಹೋದ್ರಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ನಂದಿನಿ. ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇನ್ನಷ್ಟು ವೀಡಿಯೋಗಳನ್ನ ನಾನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.